SSF Punjalkatte unit ವತಿಯಿಂದ ಈ ಒಂದು ಈದುಲ್ ಫಿತ್ರಿನ ಈ ಒಂದು ಶುಭ ಸಮಾರಂಭದಲ್ಲಿ ಸಮಾಜ ಎದುರಿಸುತ್ತಿರುವಂತಹ ಅತ್ಯಂತ ಪರಿಣಾಮಕಾರಿಯಾದಂತಹ ಒಂದು ಸಮಸ್ಯೆಯಾಗಿದೆ ಲಹರಿ, Drugs, ಮಾದಕ ದ್ರವ್ಯ ಬಳಕೆ ಎಂಬುದು. ಅದರ ವಿರುದ್ಧ ಜನಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನ ಮುಸ್ಲಿಮರು ಅತಿ ಹೆಚ್ಚು ಸಂತೋಷ ಪಡುವ, ಎಲ್ಲ ಮುಸ್ಲಿಮರು ಸಹ ಎಲ್ಲರೂ ಸಹ ಒಂದುಗೂಡುವಂತಹ ಈ ಒಂದು ಈದುಲ್ ಫಿತ್ರಿನ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಎಲ್ಲ ರೀತಿಯಲ್ಲೂ ಸಹ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮವಾಗಿದೆ. ಆದುದರಿಂದಲೇ ಇನ್ಶಾ ಅಲ್ಲಾಹ್ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಹುಮಾನ್ಯರಾದ ನಮ್ಮ ರಹಮಾನಿಯಾ ಜುಮಾ ಮಸ್ಜಿದ್ ಇದರ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಅಬ್ದುಲ್ ರಹೀಂ ಅವರು ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಮಸ್ಜಿದಿನ ಪ್ರಧಾನ ಕಾರ್ಯದರ್ಶಿ ಇಲ್ಲಿ ಬನ್ನಿ. ಕಾರ್ಯದರ್ಶಿ ಬಹುಮಾನ್ಯರಾದ ಮೊಹಮ್ಮದ್ ಆಕ ಪ್ರಧಾನ ಕಾರ್ಯದರ್ಶಿ ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರನ್ನು ನಾನು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಮಸ್ಜಿದಿಗೆ ಅನೇಕ ಸುದೀರ್ಘಕಾಲ ಟ್ರೆಷರರ್ ಆಗಿ ಸೇವೆ ಮಾಡಿದಂತಹ ಮೋನಾಕ ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಮದ್ರಸಾ ಪ್ರಧಾನ ಅಧ್ಯಾಪಕರಾದ ಬಹುಮಾನ್ಯರಾದ ಮುಸ್ತಫಾ ಮದನಿ ಉಸ್ತಾದ್ ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಹಿರಿಯ ವಿದ್ವಾಂಸರು, ಮುದರಿಸರಾಗಿ ಸೇವೆ ಸಲ್ಲಿಸಿದಂತಹ ಬಹುಮಾನ್ಯರಾದ ಅಬ್ದುಲ್ ಹಮೀದ್ ಫೈಜ್ ಉಸ್ತಾದ್, ಸ್ವಲ್ಪ ಮುಂಚೆ ಬಂದ್ರೆ ಫೈಜ್ ಉಸ್ತಾದ್, ಅದೇ ರೀತಿಯಲ್ಲಿ ಬಹುಮಾನ್ಯರಾದ ಅಬ್ದುಲ್ಲಾ ಹಸನಿ ಉಸ್ತಾದ್, ಅದೇ ರೀತಿಯಲ್ಲಿ ಅನೇಕ ನಾಯಕರು ವೇದಿಕೆಯಲ್ಲಿದ್ದಾರೆ. SSF, SMA, Muslim Jamaat, SYS ಎಲ್ಲ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಷರರ್ಗಳು, ಶಬ್ದವನ್ನು ಆಲಿಸುವ ಎಲ್ಲ ನಾಡಿನ ಸಮಸ್ತ ವಿಶ್ವಾಸಿಗಳು, ಇನ್ಶಾ ಅಲ್ಲಾಹ್ ಈ ಒಂದು ಕಾರ್ಯಕ್ರಮ ಸ್ವಲ್ಪ ಎದುರು ಬನ್ನಿ, ಸ್ವಲ್ಪ ಎದುರು ಬನ್ನಿ ಎಲ್ಲರೂ. ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಬೇಕಾದ್ರೆ ಎಲ್ಲರೂ ಸಹಕರಿಸಿ ಇನ್ಶಾ ಅಲ್ಲಾಹ್. ಹಾಗೆ. ಆದುದರಿಂದ ಮದ್ಯಕ್ಕೆ, ಲಹರಿಗೆ ಗುಲಾಮರಾಗದೆ ಬಹಳ ಒಳ್ಳೆಯ ಜೀವನವನ್ನು ನಾವು ನಡೆಸುವ, ತಂದೆ ತಾಯಿಗಳನ್ನು ಸಂತೋಷಪಡಿಸುವ, ಗುರು ಹಿರಿಯರನ್ನು ಸಂತೋಷಪಡಿಸುವ, ನಮ್ಮ ನಾಡಿನ ನಮ್ಮ ಊರಿನ ಹಿರಿಯರನ್ನು, ಗಣ್ಯರನ್ನು, ನಾಯಕರನ್ನು ನಾವು ಗೌರವಿಸಿ ಎಲ್ಲರೊಂದಿಗೆ ಸ್ನೇಹದೊಂದಿಗೆ ಸೌಹಾರ್ದತೆಯನ್ನು ಜೀವಿಸುವ, ನಮ್ಮ ಎಡೆಯಲ್ಲಿ ಜೀವಿಸುವ ಮುಸ್ಲಿಮರೇತರರೊಂದಿಗೂ ಸಹ ಬಹಳ ಸೌಹಾರ್ದತೆಯಿಂದ ನಾವು ಜೀವಿಸೋಣ. ಅವರನ್ನು ಸಹ ವಿಶ್ವಾಸಕ್ಕೆ ಪಡೆದು ನಾವು ಜೀವಿಸೋಣ. ಯಾರಿಗೂ ಅನ್ಯಾಯ ಮಾಡಲು ಶುದ್ಧವಾದ ಇಸ್ಲಾಂ ಹೇಳುವುದಿಲ್ಲ, ಯಾರಿಗೂ ಅನೀತಿ ಮಾಡಲು ಇಸ್ಲಾಂ ಹೇಳುವುದಿಲ್ಲ. ಎಲ್ಲರೊಂದಿಗೂ ಸ್ನೇಹದಿಂದ, ಸೌಹಾರ್ದತೆಯಿಂದ, ಸಹಿಷ್ಣುತೆಯಿಂದ ಜೀವಿಸಲು ಅಲ್ಲಾಹ್ ಹೇಳ್ತಾನೆ. ಲಾ ಇಕ್ರಾಹ ಫಿದ್ದೀನ್. ಇಸ್ಲಾಂ ಯಾವುದೇ ರೀತಿಯಲ್ಲಿ ಯಾರನ್ನು ಬಲಾತ್ಕಾರವನ್ನು ಮಾಡುವುದಿಲ್ಲ. ಆದುದರಿಂದ ಮಾನ್ಯ ಸಹೋದರರೇ, ಇಸ್ಲಾಂ ಅದು ಯುದ್ಧದ ರಕ್ತ ಹೀರುವಂತಹ ಧರ್ಮವಲ್ಲ, ಸ್ನೇಹವನ್ನು ಬಿತ್ತರಿಸುವಂತಹ, ಶಾಂತಿಯನ್ನು ಹರಡುವಂತಹ ಧರ್ಮವಾಗಿದೆ ಎಂದು ಮಾತ್ರ ಹೇಳಿ, ನನ್ನ ಪ್ರೀತಿಯ ಮಕ್ಕಳೇ, ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಶಬ್ದವನ್ನು ಕೇಳಿ ಒಬ್ಬರೂ ಸಹ ಹೋಗದೆ ಇಷ್ಟೊಂದು ಅಚ್ಚುಕಟ್ಟಾಗಿ ನೀವು ನಿಂತಿದ್ದರೆ ನಿಮಗೆ ಖಂಡಿತ ಸಾಧ್ಯ. ನಮ್ಮ ಊರು, ಈ ಊರಿನ ಎಲ್ಲ ಏಳಿಗೆಯು ಯುವಕರ ಕೈಯಲ್ಲಾಗಿದೆ. ಯುವಕರು ಎಂದರೆ ಇಸ್ಲಾಮಿನ ಪಿಲ್ಲರ್ ಆಗಿದ್ದೀರಿ ನೀವು. ನಿಮ್ಮ ಆಯುಸ್ಸು ಎಂಬುದು ಇಸ್ಲಾಮಿನ ದೊಡ್ಡದಾದಂತಹ ಒಂದು ಕೊಡುಗೆಯಾಗಿದೆ, ನಿಧಿಯಾಗಿದೆ. ಆದುದರಿಂದ ನಿಮ್ಮ ಸೇವೆ ಇಸ್ಲಾಮಿಗೆ ಅನಿವಾರ್ಯ, ನಿಮ್ಮ ಸೇವೆ ಮಸ್ಜಿದ್ಗೆ ಅನಿವಾರ್ಯ, ನಿಮ್ಮ ಸೇವೆ ಮದ್ರಸಕ್ಕೆ ಅನಿವಾರ್ಯ. ನೀವು ಈ ನಾಡಿನ ಯಾವುದೇ ಒಂದು ಕೆಡುಕು ಬಾರದ ಹಾಗೆ ಅದರ ಮುಂಜಾಗ್ರತೆ ಮಾಡಬೇಕಾಗಿರುವುದು ನಮ್ಮ ಯುವಕರಾಗಿದ್ದೀರಿ. ನೀವು ಇಂತಹ ಕಾರ್ಯ ಚಟುವಟಿಕೆಗಳಲ್ಲಿ ಹೋಗುವವರು ಯಾರಾದರೂ ಇದ್ದರೆ, ಅದಕ್ಕೆ ಬಲಿಯಾಗುವವರಿದ್ದರೆ ಅವರನ್ನು ಕೂಡಲೇ ನಮಗೆ ತಿಳಿಸಬೇಕು. ಅಂತಹವರಿಗೆ ಬುದ್ಧಿಯ ಮಾತು ಹೇಳಿ, ಅಂತಹವರಿಗೆ ಸದುಪದೇಶವನ್ನು ನೀಡಿ ಹೇಳಿ, ಅವರಿಂದ ಅದರಿಂದ ಹಿಂಜರಿಯುವಂತೆ ಮಾಡಿ ಬಹಳ ಉತ್ತಮವಾದ ಒಂದು ಸಮಾಜವನ್ನು ನಿರ್ಮಿಸೋಣ. ನಮ್ಮ ಈ ಪುಂಜಾಲಕಟ್ಟೆ, ನಮ್ಮ ಈ ಮಂಜಲ್ಪಲ್ಕೆ, ಈ ನಾಡು ಬಹಳ ಬರಕತ್ತಿರುವಂತಹ ನಾಡಾಗಿದೆ. ಹಿರಿಯರನ್ನು ಗೌರವಿಸುವ ನಾಡು, ಉಲಮಾಗಳನ್ನು ಗೌರವಿಸುವ ನಾಡು. ಆ ಒಂದು ನಾಡನ್ನು ನೀವು ಇನ್ನಷ್ಟು ಉತ್ತಮವಾದ ಮಾದರಿ ಯೋಗ್ಯವಾದಂತಹ ಒಂದು ನಾಡಾಗಿ ಮಾರ್ಪಡಿಸಲು ಯುವಕರ ಸಹಕಾರ, ಯುವಕರ ಕೈ ಜೋಡಣೆ ಬಹಳ ಅನಿವಾರ್ಯವಾಗಿದೆ ಎಂದು ಮಾತ್ರ ಹೇಳಿ, ಇಷ್ಟು ಸಮಯ ಇಲ್ಲಿ ನೀವು ನಿಂತಿದ್ದೀರಿ, ಶಬ್ದವನ್ನು ಆಲಿಸಿದ್ದೀರಿ. ಇದು ಕೇವಲ ಒಂದು ಪ್ರಚಾರಕ್ಕೆ ಆಗದೆ ನಮ್ಮ ಹೃದಯಕ್ಕೆ ತೆಗೆದುಕೊಂಡು ವಿಶ್ವಾಸ ಇದನ್ನು ಸ್ವೀಕರಿಸಿ ನಮ್ಮ ಮುಂದಿನ ಜೀವನವನ್ನು ಮುನ್ನಡೆಸಬೇಕು ಎಂದು ಮಾತ್ರ ಹೇಳಿ, ಇನ್ಶಾ ಅಲ್ಲಾಹ್ ನಮ್ಮ ಅಧ್ಯಕ್ಷರು ಬಹುಮಾನ್ಯರ ಅಬ್ದುಲ್ ರಹೀಂ ಅವರಿದ್ದಾರೆ, ಒಂದೆರಡು ಮಾತನ್ನು ಅವರು ಹೇಳ್ತಾರೆ. ಅದಕ್ಕಿಂತ ಮುಂಚೆ
ಇದು ನಂಗಲೆ ಪೆರ್ನಲೆ. അങ്ങനെ ഇട്ടിക്കുമ്പോൾ ഞങ്ങളെ ഷെരീഫ് സഖാഫി ಏಲ ನಾನು ಸೈದ್ ಸೈದ್ ಅಯಲೆ ನಾನು ಎತ್ರ thanks ಕೊಡ್ತೇನೆ ಮಯಾವಲ್ಲ. ఎందుకు ಚೆನ್ನಂಗ್ಲೆ ನಂಗಲೆ ಮೈಂಡಲ್ಲಿ ಅಂಗನത്തെ ಅವೇರ್ನೆಸ್ ಬಂದು, ನಂಗಲೆ ಮೈಂಡ್ ರಬ್ಬು ತಂದೆ ಕಂಡಿತ್ತು ತಲೆ, ಇದಕ್ಕೆ ನಂಗಲೆ ಅವೇರ್ನೆಸ್ ಬಂದು. Drugs awareness means what? Drugs awareness, work our ಚೆರಿಯ ಕಿಂಚಿತ್ Drugs ಬಲಿ ಪೋನೆಂಗ್ಲೆ ಅಂಗಲೆ ಜೀವಮಾನത്തിൽ ಮೇಲ್ ಬಂದಾವಲ್ಲ. ಇಂಗಂತ ಎತ್ತರಮಾ ಸ್ಟೂಡೆಂಟ್ಸ್ ಮಾರೆ, PUC ಮಕ್ಕಳು, ಕಾಲೇಜಿನ ಮಕ್ಕಳು, ಕ್ಯಾಂಪಸ್ಸಿನ ಮಕ್ಕಳು, ನನ್ನ ಲೈಫ್ ನಾನು ಬೆರ್ಮಾತ್ರ ಕಂಡ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮುಖಾಂತರ. ಅದು ಪೆಣ್ಣು ಮಕ್ಕಳು, ಪೆಣ್ಣು ಮಕ್ಕಳು ಡ್ರಗ್ ಅವೇರ್ನೆಸ್ ಬಲಿಯಾയത് ಎತ್ತರಮಾ ಉಂಟು. ಯಂಗ್ಸ್ಟರ್ಸ್ ಉಳ್ಳದು. ಇದ್ರ ಬಹುತೇಕ ಮಕ್ಕಳೇ ನಾನು ಕಂಡ್ರೆ ನಂಗಲೆ ಮುಸ್ಲಿಮ್ಸ್ ಮಕ್ಕಳು ಬಹುತೇಕ. ಅದೇ ಬಿಸ್ನೆಸ್ ಆ ಕಡೆ ನಾನು ಹೈಯೆಸ್ಟ್ ಕಂಡ್ರೆ ಕಂಡ್ರಿ ಎಲ್ಲ ಜೈಲಲ್ಲಿ Drugs ಅವೇರ್ನೆಸ್ ಮುಸ್ಲಿಮ್ಸ್. ಯಾಕೆ ನಾವು ಇವರ ಆಲೋಚನೆ ಪಾರದರ್ಶಕಮಾಯ ಇಸ್ಲಾಂ, ಪಾರದರ್ಶಕತೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ರಸೂಲ್ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದುನಿಯಾವು ಕಡತಿಟ್ಟು ಸುಮಾರು 68 ವರ್ಷದ I ಪಿನ್ನೆ ಎങ്ങനെ ಜೀವಿಕ್ಕೊನು ಚೊಂದಿಟ್ಟು ಪುಟ್ಟ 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 ಎಳೆ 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 ಎಳೆಯಾಗಿ ರಸೂಲ್ ಚೊಂತಂದು. ನಂಗ ಪಾರದರ್ಶಕತಮಾയിട്ട് ಜೀವಿಕಾತೆ ಕಣ್ಕೆತ್ತೆ ഒരു ದುರಂತ ನಂಗಡ ಎದುರು ನಂಗ ಕಾಂಡು. അങ്ങനെ ಇಟ್ಟಿക്കുമ്പോത്ത് ಇದು SSF ആಕೆತ್ತೆ നല്ല program, very good program. ಇದರ ಬಗ್ಗೆ ನಾನು ಬಾರಿ ಬಾರಿ ಸಂತೋಷ. ಎಂದುಕು ಚೆನ್ನಿಂಗ್ಲೆ ಮಾದಕ ದ್ರವ್ಯತ್ತಿಗೆ ಒರ್ತ ಬಲಿ ಪೋಣಿಂಗ್ಲೆ ಪೇರೆಂಟ್ಸ್ ಮಾರು ಅಂಗಲೆ ಅವೇರ್ನೆಸ್ ಬಾರಿ ಮುಖ್ಯ. ಎಂಗಲೆ ಶಾಲೆ ಟೀಚರ್ಸ್ ಮಾರು, ಹೆಡ್ ಮಾಸ್ಟರ್ಸ್ ಮಾರು, ಪ್ರಿನ್ಸಿಪಾಲ್ ಮಾರು ಎತ್ತರ ಆ ಬಗ್ಗೆ ಎಲ್ಲ ಪಲ್ಕಡ ಇಡಾರ. ಅದೇ ಕಾರಣ ಯಾರ ನಂಗಲೆ ಅವೇರ್ನೆಸ್ ಬಂದು ಪೋಷಕಮಾರ ಕೈ, ನೆರೆಕೆರೆಗಳ ಕೈ, ಅನ್ಎಕ್ಸ್ಪೆಕ್ಟೆಡ್ ನಂಗಲೆ ಗಮನಕ್ಕೆ ಬಂದಿಟ್ಟು ಬೇರೆ ಉಸ್ತಾದ್ ಚೊನ್ನೆ ಚಾಕ್ಲೇಟ್ಸ್, ಐಸ್ ಕ್ರೀಮ್, ಬೇರೆ ಬೇರೆ ಕುಡಿಕಡೆ ಗಂಟಿಗೆ ನೆಲದಲ್ಲೇ ಎಂದೆಲ್ಲ ವ್ಯವಸ್ಥೆ ಉಂಟು. ಇದು ಎಲ್ಲ ಇಸ್ರೇಲ್ ಸಂಸ್ಥೆ ಹೈಯೆಸ್ಟ್ ನಂಗ ಪೆಪ್ಸಿ ಕುಡಿಕಡ, ಥಮ್ಸ್ ಅಪ್ ಕುಡಿಕಡ, ಕೋಕೋ ಕೋಲಾ ಕುಡಿಕಡ, ಇನ್ನಂತದೆಲ್ಲ ಎತ್ತರ Drugs ಅವೇರ್ನೆಸ್ ಉಂಟು ಚೊಂದು ನಂಗೆ ಗೊತ್ತಿಕ್ಕಿಲ್ಲ. അങ്ങനെ ಇಟ್ಟಿಗೆ ಅದರ ಬಗ್ಗೆ ನಲ್ಲ ಚಂದ ಮಾಹಿತಿ ನಿಮಗೆ ಎಲ್ಲ ವಿವರಣೆ ಹಾಕಿಟ್ಟು ಚೊಂದು ನಂಗಲೆ ಮೈಂಡ್ ಅದರ ಬಗ್ಗೆ ನನ್ನ ಅತ್ತರ ಚಂದ ವೇದ ವಾಕ್ಯದಲ್ಲಿ ನನ್ನ ಲೈಫ್ ರಿಟರ್ನ್ ಅದಕ್ಕೆ ಪೋಂಡಿಲ್ಲ ಚೊಂದು. ಅವೇರ್ನೆಸ್ ಖಾಲಿ ಮಾದಕ ದ್ರವ್ಯ ಮಾತ್ರ ಅಲ್ಲ, ಮಾದಕ ದ್ರವ್ಯ ಮಾತ್ರ ಅಲ್ಲ, ಡ್ರಿಂಕ್ಸ್ ಆಕಡೆ ಗಂಟೆ ಗಂಟೆ alcohol very very dangerous. Alcohol ಗೊತ್ತಿಲ್ಲ ಟಚ್ ಹಾಕಿ ಅವನು ಪಿನ್ನ ಆಲ್ಕೋಹಾಲ್ ಪತ್ತು ಬಂಡಿಲ್ಲ. ಅದೇ ಕಡೆಗೆ ಡ್ರಗ್ ಅವೇರ್ನೆಸ್ SSF ಆಗ್ತದೆ. ಅದರೊಟ್ಟಿಗೆ ನಂಗಲೆ ಅಶ್ರಫ್ ಐಲ ನಂಗಲೆ ಇಟ್ಟುಕೊಂಡು, ಅದರೊಟ್ಟಿಗೆ ಅಶ್ರಫ್ ಮದನಿ ಐಲ ಉಂಡು, ಎಲ್ಲ ಮೊಯ್ಲಕ್ಕಮಾರ್ ಎಲ್ಲರೂ ಉಳ್ಳಾರು, ಎಲ್ಲರೂ ಉಳ್ಳಾರು. ನೀವೆಲ್ಲ ಈ ಮಕ್ಕಳ ಜೀವನ ಚೊನ್ನಿಗೆ ಇಪ್ಪ ಸ್ಟಾರ್ಟ್ ಆವಡೆ ಗಂಟಿದೆ ಜೀವನ. LKG പിടിച്ചിട്ട് ഹൈസ്കൂൾ തോറും പോಡೆ ಗಂಟಿದೆ ಮಕ್ಕಳನ್ನ ಕಾಣು. 50 ಮೇಲ್ ಮಕ್ಕಳು ನಾನು ನೋಕೆ ನನ್ನ ಕಣ್ಣು. 50 ಮೇಲ್ ಮಕ್ಕಳು ಯಾರು ಕಾಣು. അങ്ങനെ ಇಟ್ಟಿಗೆ ಮತ್ತೆ ಈ ಮಕ್ಕಳು ಈ ಅವೇರ್ನೆಸ್ ಬರ್ಪಟ್ಟನು. ಇದಕ್ಕೆ ಪೋಷಕಮಾರಿ ಕರ್ತವ್ಯ, ನಾಳೆ ಮೊಯ್ಲಾಕಮಾರ ಆದ್ಯ ಕರ್ತವ್ಯ. ನಾಳೆ ಮದ್ರಸಾ ಹೊತ್ತು ಮಕ್ಕಳೇ ಕಣ್ಕೆತ್ತೆ ಕಡಿವಾಣ ಉಳ್ಳೆ ಕಣ್ಕೆತ್ತೆ ஒரு ಉಳ್ಳೆ ನಾಳೆ ಮೊಯ್ಲಾಕಮಾರಿ ಕೈಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಎತ್ತುಪಟ್ಟಿದೆ. ಅದರ ಬಗ್ಗೆ ಅದಕ್ಕೆ ಹೆಂಗೆ ಬೇನು ಅದಕ್ಕೆ ಇದಾಕೊಡ್ತಾರೆ ಎಲ್ಲ ಪ್ರತಿಜ್ಞಾವಿಧಿ ಚೊಲ್ಲು, ಪ್ರತಿಜ್ಞಾವಿಧಿ ಅದೇ ಬೋಧನೆ ಕೊಡಿಸ್ತಾರೆ.
ಇನ್ಶಾ ಅಲ್ಲಾಹ್. ನೀವು ಪೋಸ್ಟರ್ ಎದಿರ್ತಾರೆ ಒಂದು ಇದೆಲ್ಲ ಒಂದು ಪೋಸ್ಟರ್ ಒಂದು ನಾವು ಜೀವಿಸುವಂತವರಾಗಬೇಕು. ಈ ಕಾರ್ಯಕ್ರಮಕ್ಕೆ ಇನ್ಶಾ ಅಲ್ಲಾಹ್ ಎಲ್ಲಾ ರೀತಿಯಲ್ಲೂ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ.
ಅದೇ ಮಕ್ಕಳಿಗೆ ಕೇರಳത്തിൽ ഞങ്ങളെ ബാപ്പമ്മടെ പൊണ്ണുണ്ട്. ഇത്ര മാത്രം ನಾನು ಅದು ಚೊಲ್ಲ ಬಂದೆ. ഞങ്ങളെ മക്കളെ ಅವೇರ್ನೆಸ್ ഞങ്ങമേ ആക്കണേ പോഷಕന്മാർ. അപ്പോൾ നല്ല രീതിയിൽ ഞങ്ങൾക്ക് പിന്നെ ಅದರ ಬಗ್ಗೆ ಪಂಕವರ್ಗ ನಂಗೆ ಶರೀಫ್ ಸಾಹಿಬ್ ಉಸ್ತಾದ್ ನಾನು ಧನ್ಯವಾದ ಹಾಕಿಕೊಂಡಿಲ್ಲ. അതേപോലെ ഞങ്ങളെ ಅಧ್ಯಕ್ಷ ರಹಿಮಾಕವು ನನಗೆ SSF ಭಾಗമായിട്ട് ಪ್ರತಿನಿಧಿಯಾയിട്ട് ಧನ್ಯವಾದ. അതേപോലെ ഞങ്ങളെ എല്ലാവരും മുന്നേ സഹകരിച്ചാണ് നേതാക്കന്മാരുള്ള. അള്ളാഹു എല്ലാവർക്കും ബർക്കത്ത് ചെയ്തിട്ട് ഞങ്ങൾ എല്ലാവർക്കും ಧನ್ಯವಾದ ചൊല്ലിട്ട് സലാത്ത് ചൊല്ലിട്ട്.
ಸಲ್ಲಲ್ಲಾಹು ಅಲಾ.